ಯಾ ಶಾಸಕರು ಬಂದಿಲ್ಲ, ಯಾ ಸ್ವಾಮಿಯರು ಬಂದಿಲ್ಲ, ಯಾ ಅಜ್ಜಾರು ಬಂದಿಲ್ಲ, ಯಾರು ಬಂದಿಲ್ರಿ, ಯಾರು ಇಲ್ಲೂ ಇಲ್ರಿ ಅವರು. ಅವ್ರದಾದ್ರೆ ಟೈಲ್ಸ್ ಕಲ್ಲಿನ ಮನಿ ಐತ್ರಿ, ಅಲ್ಲಿ ಹೋಕಾರ್ರಿ ಅವ್ರು. ನಮ್ಮಂತ ಸುಣ್ಣದ ಮನಿಗೆ ಅವ್ರು ಹೆಂಗ್ ಬರ್ತಾರ್ರಿ?
ಚೇತನ್ ಬರ್ತಿದ್ದಾರೆ ನಮ್ಮ ಮನೆಗೆ. ನಮ್ಮ ಮನೆಗೆ ದಿನ 10 ಗಂಟೆಗೆ ನಮ್ಮ ಮಗಗೆ ಸಾಲಿ ಕರೆಗೆ ಬರ್ತಿದ್ದಾರೆ ಅವನು. ಅಜ್ಮತ್ ಬಾರೋ ಸಾಲಿಗೆ ಹೋಗೋಣ, ಟೈಮ್ ಆಗೈತಿ ಅಂತ ಹೇಳಿ ದಿನ ಬರ್ತಿದ್ದಾರೆ ಅವ್ರು ನಮ್ಮ ಮನೆಗೆ.
ಹಿಂದೂ ಸಂಘಟನೆಯವ್ರು ಏನು ಮಾಡಕತ್ತಾರೆ? ಯಾರು ಬಂದು ನಮ್ಮ ಮನೆಗೆ ಬಂದು ಒಂದು ಸಾಂತ್ವನ ಹೇಳಿಲ್ಲ. ಅವ್ರ ಜಾತ್ರೆ ಮುಸ್ಲಿಮ್ ಆದ್ರೂ ನಮ್ಗೆ ನಮ್ಕಿನ್ನ ಹೆಚ್ಚು ಅವ್ರು ನಮಗೆ ಮದತ್ ಮಾಡ್ಯಾರ.
ಇದಾಗಿ ಒಬ್ರು ನಮ್ಮ ಮನಿಗೆ ಬಂದಿಲ್ಲ. ಈಗ ಬಡವ್ರ ಜೀವಕ್ಕೆ ಬೆಲೆ ಇಲ್ರಿ ಹಂಗಾರ. ಹಾಂ, ಬರ್ಬೇಕಿಲ್ಲ ಒಬ್ರ. ಅವ್ರು ಏನು ಇದು ಮಾಡೋದು ಬೇಡ, ನಾವೆಲ್ಲ ನ್ಯಾಯ ದೊರಕಿಸಿ ಕೊಡ್ತೇನೆ ಅಂತಂದ್ರೆ ಬರ್ಬೇಕು ಅವ್ರು. ಹಾಂ, ಈಗ ಇಲೆಕ್ಷನ್ ಇತ್ತಂದ್ರೆ ಮನೆ ಮನೆಗೆ ಬರ್ತಾರೆ ಇವ್ರು, ಬಡವರು ಭಿಕ್ಷೆ ಬೇಡೋರ್ ಮನೆಗೆ ಬರ್ತಾರೆ ಇವರು. ಈಗ ಇಂಥ ಹೊತ್ನ್ಯಾಗ ಬರಲಿಲ್ಲ ಅಂದ್ರೆ ನಾವು ಯಾರು ಏನು ತೊಗೊಂಡು ಏನು ಮಾಡ್ಬೇಕು ನಾವು ಹಂಗಾರೆ? ಹಾಂ, ಇವ್ರನ್ನ ಎದಕ್ಕೆ ತಂದೆ ನಾವು? ಈಗ ಒಳ್ಳೇದು ಮಾಡ್ತಾರಂತಂದ್ರೆ ಎಲ್ಲ ಆರಿಸಿ ತಂದಿರಿ ನಾವು. ಅವ್ರು ಒಂದಿನಾನು ಏನಾಗೈತಿ ಎಂತಂತಂದು ಎಲ್ಲಾರ ಬಂದಿದ್ದವರು. ಹಾಂ, ನಮ್ಮ ಮಗನ ಜೀವಕ್ಕೆ ಬೆಲೆ ಇಲ್ಲ ಹಂಗಾರ, ಬಡವ್ರಿಗೆ ಬೆಲೆ ಇಲ್ಲ ಹಂಗಾರ ಈಗಿನ ಕಾಲದಾಗ. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಅವ್ರು ಬರ್ಬೇಕು ನಮ್ಮ ಮನೆಗೆ, ಕೇಳ್ಬೇಕು ನಮ್ಮ ಕಷ್ಟ ಅವರು.
ನನಗೆ ನನ್ನ ಮಗನ ಕಳ್ಕೊಂಡು ನಾ ಏನೂ ತಿಳಿಲಾರ್ದ ಆಗ್ಬಿಟ್ಟೇನ್ರಿ. ನಾನು ಹುಚ್ಚಿ ಎದ್ದ ಆಗೇನ್ರಿ. 15 ವರ್ಷದ ಮಗನ ಮಂದಿ ಕೈಯಾಗ ಕೊಟ್ಟೆ ರೀ ನಾನು. ನನ್ನ ಮಗನ ಜೀವ ಮಂದಿ ಕೈಯಾಗ ಹೋತ್ರಿ ಸರ. ನಾ ಮಂದಿ ಸಂಬಂಧ ಹಡ್ದಿದ್ದೇನ್ರಿ. ರೊಟ್ಟಿ ಮಾಡಿ 1 ರೂಪಾಯಿಗೆ ಒಂದು ರೊಟ್ಟಿ ಮಾಡಿ ನನ್ನ ಮಗನ ಜೋಪಾನ ಮಾಡೇನ್ರಿ. ನಾವು ಎಷ್ಟು ಕಷ್ಟ, ಯಾರು ಬಂದಿಲ್ರಿ ಸರ ನಮ್ಮ ಮನೆಗೆ. ನಮ್ಗೆ ಯಾರು ಏನು ಹೇಳಿಲ್ರಿ, ಯಾರ್ಯಾರು ಬಂದಿಲ್ರಿ ಸರ. ನಮ್ಮ ಮನೆ ಸನ್ನಿಗೆ ಯಾರು ಇಲ್ರಿ. ನಾವು ಬಡವರು ದುಡ್ಕೊಂಡ್ ತಿನ್ನೋರಿ. ದಿನ ರೊಟ್ಟಿ ಮಾಡಿದ್ರೆ ನಮ್ಮ ಮನೆ ನಡಿತೈತ್ರಿ. ನಾನು ರೊಟ್ಟಿ ಮಾಡಿದ್ರೆ ನನ್ನ ಮನೆ ನಡೀದ್ರಿ. ನನ್ನ ಮಗ ರೊಟ್ಟಿ ಕೊಟ್ಟು ಬರೋದು, ಜೋಳ ಹಾಕ್ಸ್ಕೊಂಬರೋದು, ಎಲ್ಲ ಕೆಲಸ ಮಾಡ್ತಿದ್ದಾರಿ. ನನ್ನ ಕೈ ಕಾಲು ಎಲ್ಲ ನನ್ನ ಮನಿನ ಮುರಿದು ಹೋತ್ರಿ ಸರ. ನಾ ಯಾರಿಗೆ ಅಂತ ಬದುಕ್ಲಿ ರೀ? ನಾ ಈಗ 5:30ಗೆ ಮಾತಾಡಿ ಸರ್ ಪ್ಯಾಟಿಗೆ ಹೋಗೇನ್ರಿ ಸರ್. ಒಳ್ಳೆ ಬರೋದ್ರಾಗ ನನ್ನ ಮಗ ನನ್ನ ಮನ್ಯಾಗ ಇಲ್ರಿ. ಇವ್ರ ಓಣ್ಯಾನ ಮಂದಿ ಈ ಹುಡುಗ ಇವ್ರಪ್ಪ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರಂತ್ರಿ ಅವ್ರ. ಈ ಓಣಿ ಹುಡುಗ್ರಿ, ಅವನು ಇನ್ನು ದೋಸ್ತ್ರಿ. ನಿನ್ನ ಹೆಸರು ಹೇಳ ಅದು ಮತ್ರಿ. ಇಬ್ರು ಕೂಡ ಆಟ ಆಡ್ತಿದ್ರಿ. ಇವ್ರ ಕರ್ಕೊಂಡು ಹೋಗ್ಯಾರ್ರಿ. ಇವ್ರ ದವಾಖಾನಿಗೆ ತೋರ್ಸ್ಯಾರ್ರಿ. ಇವ್ರ ಅಡ್ಮಿಟ್ ಮಾಡಿ ಇವ್ರಪ್ಪಾಜಿ ಅಲ್ಲಿ ಸಹಿ ಮಾಡಿ ಬಂದಾರಂತ್ರಿ. ನಮ್ಗೆ ಯಾವುದು ಗೊತ್ತೇ ಇಲ್ರಿ. ನಾ ಪ್ಯಾಟಿಂದ ಬರೋದ್ರಾಗ ಮನೆ ಮುಂದೆ ಜನ ಜಾತ್ರೆ ಆಗೈತ್ರಿ ಸರ. ನನಗೇನು ನೀವು ತಿಳಿವಲ್ರಿ ನನ್ನ ಮಗಂದು. ನನಗೇನು ನ್ಯಾಯ ಸಿದ್ರೆ ನನ್ನ ಮಗ ನನಗೆ ಬೇಕ್ರಿ ಸರ. ನನಗೇನು ಬ್ಯಾಡ್ರಿ, ನನಗೆ ನನ್ನ ಮಗ ನನಗೆ ಬೇಕ್ರಿ.
ಯಾರು ಬಂದಿಲ್ರಿ. ಲಿಂಗಾಯತರ ಸಮಾಜದವ್ರು ಎಲ್ಲದಾರ್ರಿ ಅವರು? ಎಲ್ಲಾರು ನಮ್ಮ ಮುಸ್ಲಿಂ ಸಮಾಜದವ್ರೆ ನಮಗೆಲ್ಲ ಹೆಲ್ಪ್ ಮಾಡಾತಿದ್ರು. ನಮ್ಮ ಲಿಂಗಾಯತರ ಸಮಾಜದವ್ರು ಯಾರು ಹೆಂಗ್ ಅದಿರಿ ಅಂತಂದು ಬಂದಿಲ್ಲ, ಕೇಳಿಲ್ರಿ. ಜೇರ್ ಕರ್ತ ಈಗ ನನ್ನ ಮಗನ ಆ ತಪ್ಪು ಮಾಡಿದ್ರೆ ಸುಮ್ಮನೆ ಬಿಡ್ತಿದ್ರಿ ಸರ್ ಇವ್ರು. ಮನಿ ಹೋಗಿ ಕೇಳ್ದು ಹೊಡಿತಿದ್ರಿ ಸರ್. ಅದಕ್ಕೆ ನಾವು ಆ ಥರ ಮಾಡ್ಬೇಕಲ್ರಿ ಈಗ ಅವ್ರ ನಂಗಾರ. ನಾವ್ ಹೆಂಗೆ ಮಣ್ಣಾಗಿಟ್ಟೆ ಅವ್ರು ಹಂಗೆ ಇಡ್ಬೇಕ್ರಿ ಈಗ. ಯಾ ಶಾಸಕರು ಬಂದಿಲ್ಲ, ಯಾ ಸ್ವಾಮಿಯರು ಬಂದಿಲ್ಲ, ಯಾವ ಅಜ್ಜಾರು ಬಂದಿಲ್ಲ, ಯಾರು ಬಂದಿಲ್ಲ ರೀ, ಯಾರು ಇಲ್ಲೂ ಇಲ್ರಿ ಅವರು. ಅವ್ರು ಏನಾರ ಇತ್ತಂದ್ರೆ ಅವಾಗಷ್ಟ ಬರ್ತಾರೆ ರೀ ಅವರು, ಇಂಥ ಹೊತ್ನ್ಯಾಗ ಬರಂಗಿಲ್ಲ ರೀ ಅವರು. ಬಡವ್ರ ಮನೆ ಬಾಗಿಲು ಅವ್ರಿಗೆ ಕಾಣ್ಬೇಕಲ್ರಿ. ಅವ್ರದ್ದಾದ್ರೆ ಟೈಲ್ಸ್ ಕಲ್ಲಿನ ಮನೆ ಐತ್ರಿ, ಅಲ್ಲಿ ಹೋಗ್ತಾರ್ರಿ ಅವ್ರು. ನಮ್ಮಂಥ ಸುಣ್ಣದ ಮನೆಗೆ ಅವ್ರು ಹೆಂಗೆ ಬರ್ತಾರ್ರಿ? ಪಾಪ ದೊಡ್ಡ ದೊಡ್ಡ ಟೈಲ್ಸ್ ಕಲ್ನ್ಯಾಗೆಲ್ಲ ಅಡ್ಡಾಡ್ದಾರ್ರಿ ಅವರು. ಬಡವ್ರ ಕಣ್ಣಾಗ ಕಾಣ್ಬೇಕಲ್ರಿ ಅವ್ರು ಶಾಸಕರಿಗೆ.
ಬಡವ್ರ ಜೀವ ಕಣ್ಣಾಗ ಕಾಣಂಗಿಲ್ರಿ ಅವ್ರಿಗೆ.
ಬಡವ್ರ ಜೀವ ಕಣ್ಣಾಗಿಲ್ರಿ ಅವ್ರಿಗೆ.
ನಾವು ದುಡಿದು ಜೋಪಾನ ಮಾಡಿರ್ತೇವ್ರಿ ಮಕ್ಕಳನ್ನ.
ಶ್ರೀಮಂತರ ಜೀವ ಅಷ್ಟೇ ಕಣ್ಣಾಗಿರ್ತದ್ರಿ, ಯಾಕಂದ್ರೆ ಅವ್ರ ಕಡೆ ದುಡ್ಡು ಬಂಗಾರ ಇರ್ತೈತಲ್ರಿ. ಅದಕ್ಕೆ ಜೇರ್ಕರ್ ನನ್ನ ಮಗ ಮಾಡಿದ್ರೆ ಸುಮ್ಮನೆ ಇರ್ತಿದ್ರಿ ಸರ್. ಈಗ ಅವ್ರು ಇಷ್ಟೊತ್ತಿಗೆ ನಮ್ಮನ್ನ ಸುಮ್ಮನೆ ಬಿಡ್ತಿದ್ರಿ ಅವ್ರಿಗೆ, ನಮ್ಮನ್ನ ಸಾಯಿ ಹೊಡಿತಿದ್ರಿ ಅವರು. ಮತ್ತು ಅವ್ರನ್ನ ಹೆಂಗೆ ಸುಮ್ಮನೆ ಬಿಟ್ಟಾರ್ರಿ ಹಂಗಾರೆ? ಎಲ್ಲದಾರ್ರಿ ಅವ್ರು ರಾಜಕಾರಣಿಯರು? ಯಾರದಾರ್ರಿ? ನಾವು ನೋಡ್ಬೇಕ್ರಿ, ಕರೆಸ್ಬೇಕ್ರಿ ಈಗ ಅವ್ರನ್ನ ಅಷ್ಟ್ರನ್ನ ಇಲ್ಲಿ. ಅವ್ರ ತಾಯಿದ ಹೇಳ್ತಾರ್ರಿ ಎಲ್ಲದಕ್ಕೆ ಟಿವ್ಯಾಗ. ಹಂಗಾರೆ ನಾವು ಜನ್ಮ ಕಳ್ಕೊಂಡ್ರಿ ಬೆಲೆ ಇಲ್ರಿ ಹಂಗಾರೆ. ಒಬ್ರಿ ಎಲ್ಲಾರು ಯಾರಾದ್ರ ಮುಸ್ಲಿಮ್ಸ ಎಲ್ಲಾರು ಬಂದು ಯಾಕೆ ಸುಮ್ಮನೆ ಕುಂತೀರಿ ನೀವು? ಅಂತ ಮಗನ ಮಣ್ಣಾಗಿಟ್ಟು ಯಾಕೆ ಸುಮ್ಮನದಿರಿ? ಮುಸ್ಲಿಂ ಸಮಾಜದವ್ರೆ ಹೇಳ್ತಾರೆ ನಮ್ಗೆ. ನಮ್ಮ ಸಮಾಜದವ್ರು ಯಾರು ಬಂದು ಏನೂ ಹೇಳಿಲ್ರಿ ನಮ್ಗೆ ಇವತ್ತಿನವರೆಗೂ.
ನಾವು ಒಳಗಿದ್ದೇವೆ ರೀ. ಸಂಜೆ ಮುಂದೆ ಅಜಾ ಆತು ನಮ್ದು. ನಾನು ನಮಾಜ್ಗೆ ಹೋಗ್ಬೇಕಂತ ನಮ್ಮ ಮನೆಯವ್ರಿಗೆ ಹೇಳತ್ತಿದ್ದೆ, ನಾನು ನಮಾಜ್ ಮಾಡಿ ಬರ್ತೇನೆ, ದೇವ್ರಿಗೆ ಹೋಗೋಣ ಅಂತ ಹೇಳಕತ್ತಿದ್ದೆ ರೀ. ನಮ್ಮ ಹುಡುಗ ಮೆಣಸಿನ್ಕಾಯಿ ಕುಟ್ಕೊಂಡು ಬರಕ್ಕೆ ಹೋಗಿದ್ದ ರೀ. ಅವನ ಹಂಗೆ ಬರಾತಿದ್ದಂತೆ ರೀ, ಜೋಳ ತೊಗೊಂಡು ಹೋಗಾಕ ಬರಾತಿದ್ದ ರೀ. ಅವನೇನ ಪಪ್ಪ ಮಮ್ಮಿ ಲಘು ಓಡಿ ಬರ್ರಿ, ಲಘು ಓಡಿ ಬರ್ರಿ ಅಂದಾಗ, ಎದಕ್ಕಪ್ಪ ಅಂದಾಗ ಚಾಕು ಚುಚ್ಚಾನ ಚಾಕು ಚುಚ್ಚಾನ ಅಂದಾಗ ನಾವೇನು ತಿಳಿದೇವು ರೀ, ಅದೇ ಹುಡುಗ ಹಾಕ್ಕೊಂಡಾನ ಚಾಕು ಅಂಥೇಳಿ ನಾವು ದಿಗ್ ದಿಗ್ ಓಡಿ ಬಂದೇವು ರೀ. ಓಡಿ ಬಂದ ಬರೋ ಮಟ್ಟ ಅಂದ್ರೆ ಅವ್ರ ಹುಡುಗನ ಅಪ್ಪ ಗಾಡಿ ಮೇಲೆ ಕುಂದಿಸ್ಕೊಂಡಿದ್ದಾರೆ ಅವ್ನ್ಗೆ, ತಳಗೆಲ್ಲ ಕೈ ಕಾಲು ಬಿಟ್ಟು. ನಾವೇನು ಹೇಳ್ದೆ, ಅವ್ರ ಮಗಗೆ ಹೆದರ್ಪಾಡಪ್ಪ ನೀನು, ನಿನ್ಗೇನಾಗಿಲ್ಲ, ಸ್ವಲ್ಪ ಆರಾಮಾಗ್ತೈತಿ, ದವಾಖಾನಿಗೆ ಕರ್ಕೊಂಡು ಹೋಗ್ತಾರೆ, ನೀರು ಕುಡಿ ನೀರು ಕುಡಿ ಅಂತ ನಾನು ನೀರು ಕುಡಿಸಿದ್ದೆ ರೀ ಅವ್ನಿಗೆ. ಸ್ವಲ್ಪ ಕುಡಿಸ್ಮೇಲೆ ನಮ್ಮ ಮನೆಯವ್ರು ಏನಂದ್ರೆ ಲಘು ಲಘು ತೊಗೊಂಡು ಹೋಗೋಣ ನಡಿ, ಭಾಳ ಇದಾಗೈತೆ ಅಂಥೇಳಿ ನಮ್ಮ ಮನೆಯವ್ರು ಅವ್ರ ತಂದೆ, ನಮ್ಮ ಮನೆಯವ್ರ ದೋಸ್ತ್ ಮೊಹಮ್ಮದ್ ಅಂತ ಹೇಳಿ ರೀ, ಅವ್ರು ಮೂರು ಮಂದಿ ಕರ್ಕೊಂಡು ಹೋದ್ರ ರೀ. ಕರ್ಕೊಂಡೋದ್ಮೇಲೆ ಆ ಕಾಲೇನು ತಳಗೆ ಇದಾಗತ್ತಿದ್ದು ರೀ ಅವ್ನ್ದು ಹುಡುಗಂದು ರೀ. ಅದಕ್ಕೆ ನಮ್ಮ ಮನೆಯವ್ರು ಏನು ಹೇಳ್ತಾರಂತ, ಗಾಡಿ ಮೇಲೆ ಬೇಡಪ್ಪ ಕರ್ಕೊಂಡು ಹೋಗೋದು, ಆಟೋ ಒಳಗೆ ಕರ್ಕೊಂಡು ಹೋಗೋಣ ಅಂಥೇಳಿ ಆಟೋ ಒಳಗೆ ನಮ್ಮ ಮನೆಯವರು, ನನ್ನ ಸಣ್ಣ ಮಗ ರೀ, ಎರಡು ಮಂದಿ ಅದಾರೆ ಅವರು, ಬೇರೆ ಯಾರು ಯಾರೂ ಇದ್ದಿದ್ದಿಲ್ಲ ರೀ ಅವ್ರ ಒಳಗೆ. ಕರ್ಕೊಂಡು ಹೋಗಿ ನಮ್ಮ ಮನೆಯವ್ರ ಹೊಸೂರು ಬಸ್ ಸ್ಟ್ಯಾಂಡ್ ಐತಲ್ಲ ರೀ, ಅಲ್ಲೇ ಸ್ವಲ್ಪ ಎಬ್ಸಾರಂತ್ರಿ ಅವ್ನಿಗೆ. ಯಾವತ್ತು ಮತ್ತು ಚೋಕರಿಗ ನಾವು ಚೈತನ್ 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 ಸ್ವಲ್ಪ ಕಣ್ಣು ತೆಗೆದು ನೋಡ್ತಾ ಇರಪ್ಪ, ಕಣ್ಣು ಮುಚ್ಚಬೇಡ ಅಂದಾಗ ಹಾಂ ಹಾಂ ಅಂತ ಎರಡು ಸಲ ನಮ್ಮ ಮನೆಯವ್ರು ನೋಡ್ಯಾನಂತ್ರಿ.
ಚೇತನ್.
ಮೂರನೇ ಸಲಕ್ಕೆ ಜಾಸ್ತಿ ಈ ತೊಗೊಂಡಾಕತ್ತೆ ನಮ್ಮ ಕಲ್ಮಾ ಓದಿ ನಮ್ಮ ಮನೆಯವ್ರೆ ನೀರು ಹಾಕ್ಯಾರಂತ್ರಿ ಅವ್ನಿಗೆ. ಅಲ್ಲೇ ಹೊಸೂರು ಬಸ್ ಸ್ಟ್ಯಾಂಡ್ ದಾಟ ಮುಂದೆ ಅವ್ನ ಜೀವ ಹೋಗಿತ್ರಿ ಅವ್ನ್ದು. ಏ ಹುಡುಗ ಭಾಳ ಚಲೋ ರೀ ಅದು. ಆ ಹುಡುಗ ಯಾರು ಇಷ್ಟು ದಿನ ಆತ್ರಿ ನಾವು ನೋಡಾಕುಂತ, ಯಾರ್ದಾರ ಒಂದು ಕಂಪ್ಲೇಂಟ್ ಅವ್ರ ಮನೆ ಮಟ್ಟ ಬಂದಿಲ್ರಿ. ಅವ್ನು ಜಗಳ ಮಾಡಿ ಬಂದಾನ, ಹುಡುಗರು ಬಂದಾರ, ಅದೇನಿದ್ದಿದ್ದಿಲ್ಲ. ಸ್ವಲ್ಪ ಏನಾರ ಕೆಲಸ ನಾವು ಹೇಳಿದ್ರು ಹ್ಞೂ ಆಂಟಿ ಮಾಡ್ತೇನೆ ನಾನು, ಮಾಡಿ ಬರ್ತೇನೆ ತಗೋ ಆಂಟಿ ಅಂತ ಹಿಂಗೆ ಹೇಳ್ತಿದ್ದಾರೆ ಅವನು. ಅವ್ರ ಹುಡುಗ ನೋಡ್ರಿ ಭಾಳ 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 ಅಂದ್ರೆ ಭಾಳ ಇದ್ದಿದ್ದಾರೆ. ಅವ್ರ ಮನ್ಯಾಗ ಹೋಗಿ ಹೇಳಿದ್ರು, ನಿಮ್ಮ ಹುಡುಗ ಹಿಂಗೆ ಮಾತಾಡಕ್ತಾನೆ ನೋಡ್ರಿ, ಬೈತಾನೆ ನೋಡ್ರಿ ಅಂತ ಹೇಳಿದ್ರು. ಹೌದ್ರಿ ಹೇಳ್ತೇನೆ ತಗೋರಿ ಇಷ್ಟೇ ರೀ. ಅವ್ರು ಬಂದು ನಮ್ಮ ಮುಂದೆ ಹೇಳ್ತಿದ್ದಿಲ್ಲ ರೀ, ಯಾಕೆ ಹೇಳ್ತೀನಿ ದೊಡ್ಡವ್ರಿಗೆ ಹಿಂಗೆ ಮಾತಾಡ್ತೀರಿ ಯಾಕೆ ಅಂತ ಹೇಳ್ತಿದ್ದಿಲ್ಲ ರೀ ಅವರು. ಚೈತನ್ ಬರ್ತಿದ್ದಾರೆ ನಮ್ಮ ಮನೆಗೆ. ನಮ್ಮ ಮನೆಗೆ ದಿನ 10 ಗಂಟೆಗೆ ನಮ್ಮ ಮಗಗೆ ಸಾಲಿ ಕರೆಗೆ ಬರ್ತಿದ್ದಾರೆ ಅವನು. ಅಜ್ಮತ್ ಬಾರೋ ಸಾಲಿಗೆ ಹೋಗೋಣ ಟೈಮ್ ಆಗೈತಿ ಅಂತ ಹೇಳಿ ದಿನ ಬರ್ತಿದ್ದಾರೆ ಅವ್ರು ನಮ್ಮ ಮನೆಗೆ. ಆ ಹುಡುಗ ನಮ್ದು ಇವ್ರ ಮಗ ಅಂತಳ್ರಿ, ನಮ್ಮ ಮಗ ರೀ ಅದು, ನಮ್ಮ ಓಣಿ ಮಗ ರೀ ಅದು. ಅವರು ನ್ಯಾಯ ಕೊಡಿಸ್ರಿ ನೀವು ಅಷ್ಟೇ ರೀ, ನಮಗೇನಿಲ್ಲ.
ನನ್ನ ಹೆಸರು ಜರೀನಾ ರೀ. ಇವತ್ತು ನೋಡ್ರಿ, ನಾ ಹೇಳ್ತೇನೆ, ಅವ್ರ ಮಗ ಬೇರೆ ಅಲ್ಲ, ನಮ್ಮ ಮಗ ಬೇರೆ ಅಲ್ಲ. ನಾವು ಮಕ್ಕಳು ಆಡ್ತಾವ ಅಂಥೇಳಿ ನಾವು ಹೊರಗೆ ಒಳಗಿರ್ತೇವೆ ರೀ, ಹೌದಲ್ರಿ?
ಸತ್ಯವಾದ ಮಾತ್ರಿ ಇದು. ಈ ನ್ಯೂಸ್ ಎಲ್ಲಾರು ಬಂದು ಇದ ಹೇಳಾಕತ್ತಾರ ಅವ್ರಿ.
ಅವರು ಇವತ್ತು ಅವ್ರ ಹುಡ್ಗಗೆ ಹಾಕ್ಯಾನ್ರಿ, ನಾಳೆ ನಮ್ಮ ಹುಡ್ಗಗೆ ಹಾಕಕ್ಕೆ ಟೈಮ್ ಮಾಡಂಗಿಲ್ಲ ರೀ ಅವರು.
ಒಬ್ರು 10 ಮಂದಿ ಬಾಲಿ ಕೇಳ್ರಿ ನೀವು.
ಯಾಕಂದ್ರೆ ಅವ್ರು ಒಂಥರ ಭಾಳ ಇದಾಗ್ಬಿಟ್ಟೈತೆ ರೀ, ಅವ್ನು ಫೇಮಸ್ ಆಗಿಬಿಟ್ಟಾನ ಈಗ. ಮರ್ಡರ್ ಅಂದ್ರೆ ಏನಾತ್ರ ಅವ್ರಿಗೆ? ಇವತ್ತು ಇವ್ನಿಗೆ ಹಾಕ್ತಾನೆ, ನಾಳೆ ಬೇರೆಯವ್ರಿಗೆ ಹಾಕಿದ್ರು ಏನಾಗಂಗಿಲ್ಲ ಅಂಥೇಳಿ ಅವ್ರಿಗೂ ಓಣ್ಯಾಗಿರ್ಬ್ಯಾಡ್ದು ನೋಡ್ರಿ ಅವ್ರು ಅಷ್ಟೇ ರೀ.
ರೊಕ್ಕ ಐತೆ ಅದಕ್ಕೆ, ರೊಕ್ಕ ಹಾಕಿ ಮುಚ್ತಾರ.
ಹಾಂ, ಓಣ್ಯಾಗಿರ್ಬ್ಯಾಡ್ದು, ಅವ್ರಿಗೆ ಇವ್ರು ಮಾತ್ರ ನ್ಯಾಯ ಬೇಕು ನೋಡ್ರಿ.
ಓಡಿ ಬಂದಿದ್ದ ಕೂಡಲೇ ನಮ್ಮ ಅವ್ವಾರು ತ್ರಾಸು ಮಾಡ್ಕೊಂಡು ಬೀಳಾಕತ್ತಿದ್ರು. ನನಗಿಲ್ಲೇ ಇವ್ರ ಮನೆಯವ್ರು ಫೋನ್ ಹಚ್ಚಿದ್ರಿ, ಜಯಮ್ಮ ನೀ ಬಂದು ಬಿಡ, ಭಾಳ ಅವ್ಗೆ ಸೀರಿಯಸ್ ಸತ್ತ ಬಿಟ್ಟಾನೋ, ನೀ ಬಾ ನೀ ಅಂತಂದ್ರು. ಹೋಗಿ ನಾನು ಆ ಹುಡುಗನ ತಾಯಿ ಕೇಳಿದೆ, ಏನಾದ್ ಬಾಬಿ ಅಂದಿದ್ದಕ್ಕೆ, ಇಲ್ಲ ಜಯಶ್ರೀ ನಾನು ಚಾಕು ಹಿಡ್ಕೊಂಡಿದ್ದೆ, ನನ್ನ ಕೈ ಅಂತ ಕಸ್ಕೊಂಡು ಓಡೋಗಿ ಹಾಕ್ಯಾನ ಒಂದು ಅಷ್ಟು ಮಟ ನೀವೇನು ಮಾಡ್ತಿದ್ರಿ ಅಂತ ನಾ ಅವ್ರು ಕೇಳಿದೆ ರೀ. ಇಲ್ಲ ನಾ ಏನು ಮಾಡೋದಿಲ್ಲ, ಓಡಿ ಹೋಗೋ ಮಟ ಅಂದ್ರೆ ಹಾಕೇ ಬಿಟ್ಟಿದ್ದ ಅಂತ ಇಷ್ಟು ಹೇಳ್ಯಾರ ರೀ. ನ್ಯೂಸ್ನಾಗ ಏನು ಹೇಳ್ಯಾರ ಅವ್ರು, ಇಲ್ರಿ ಅವ್ನು ನನ್ನ ಮಗ ದುಗ್ಸ್ಯಾನ, ಅವ್ರು ಬಿದ್ದಾರ, ಅವಂಗ ತಲೆಗೆ ಪೆಟ್ಟು ಬಿದ್ದೈತಿ, ಅವ್ನ ಕಣ್ಣು ಮ್ಯಾಗ ತೊಗೊಂಡು ಅಂತೇಳಿ ಎಲ್ಲ ಸುಳ್ಳು ರೀ ಅದು. ಏನು ಇಲ್ಲ ಅವ್ರಿ ನನ್ನ ಮಗಂಗಿಂತ ಹೆಚ್ಚು ನಾನೇ ಬೆಳೆಸಿದ್ರಿ ಆ ಕೂಸಿಗೆ. ಅವ್ರ ತಂದೆ ತಾಯಿ ಸುಳ್ಳು ರೀ, ಅವಂಗ ನಾ ಬೆಳೆಸಿ ನಾ ದೊಡ್ಡದು ಮಾಡಿದ್ರಿ ಆ ಹುಡುಗನ. ಹ್ಞೂ ಅಕ್ಕ ಅಲ್ರಿ ನಾನು, ಅವ್ರು ನಾನು ನಮ್ಮ ಅವ್ರ ಅವ್ವಾರ ನಮ್ಮವ್ರ ಅಕ್ಕ ತಂಗಿ ರೀ. ಹಂಗೆ ಬೆಳೆದಿದ್ದೀರಿ ನಾವು, ಒಂದು ಹೊಟ್ಟೆ ಹುಟ್ಟಂಗಿದ್ದೀವಿ ರೀ ನಾವು. ನನ್ನ ಮಗ ನನ್ನ ಕೈಯಾಗ ಬೆಳೆದಿತ್ತದು, ಹಿಟ್ಟು ನಾನು ಕೊಡುತ್ತೆ ಎಲ್ಲ ಮಾಡ್ತಿದ್ರಿ, ನಾನು ಬಿಟ್ಟು ಹೋಗ್ಬಿಡ್ತು. ಇಷ್ಟೊತ್ತ ನನ್ನ ಮನೆಗೆ ಬರ್ತಿದ್ದಾರೆ ಅವ, ರೊಟ್ಟಿ ಕೊಟ್ಟಕ್ಕ ರೊಟ್ಟಿ ಕೊಡು ರೊಟ್ಟಿ ಕೊಡು ಅನ್ಕೊಂತ. ಈಗ ಯಾವ ಹುಡುಗರು ಎಲ್ಲ ನಾವು ಕರ್ಕೊಂಬರ್ಬೇಕು ಹೇಳ್ರಿ ನೀವು. ನಮಗೆ ಅವ್ನು ಬೇಕು ನೋಡ್ರಿ. ಅವ್ರ ಮನ್ಯಾಗ ಒಂದು ಏನ್ರ ಆಗ್ಬೇಕ, ನನ್ನ ಮನೆ ನಮಗೆ ಬೇಕು. ಯಾರು ಹೇಳಿಲ್ರಿ ನಮಗೆ, ನಮ್ಗೆ ಯಾರು ಬಂದಿಲ್ಲ, ನಮ್ಗೆ ಯಾವ ಪರಿಹಾರನೂ ಬ್ಯಾಡ್ರಿ. ನಮ್ಗೆ ಇಲ್ಲಿ ಒಣಗ್ನಾದ ಮನೆ ಬಿಡಿಸ್ಬೇಕ್ರಿ ನೀವು ಹೆಂಗಾರ ಮಾಡಿ.
ಇಲ್ಲಿ ಬಾಜು ಮನೆ ರೀ, ಬಾಜು ಮನಿನೇ ಐತಿ. ಅವ್ರ ಮನೆಯವ್ರು ಆಟೋ ಹೊಡಿತಾರ. ಆಟೋ ಹೊಡೆದ ಅವ್ರು
ಏ ಆಟೋ ಹೊಡಿಲ್ರಿ, ಪ್ಲಂಬರ್ ಕೆಲಸ ಮಾಡ್ತಾರೆ ರೀ.
ಪ್ಲಂಬರ್ ಕೆಲಸ ಬೇರೆ ಆಟೋ ತೊಗೊಂಡೋಗಿರಿ ನೀವು.
ಹಾಂ, ಬೇರೆ ಆಟೋ ಮಾಡಿ ತೊಗೊಂಡು ಹೋಗಿದ್ರು ಅವ್ನಿಗೆ.
ಹಾಂ, ಅವ್ರು ಮಾಡಿದವ್ರು ಆ ಗಾಡಿ ಮೇಲೆ ತೊಗೊಂಡಿದ್ರಂತ್ರಿ. ಅಲ್ಲಿ ತೊಗೊಂಡು ಹೋಗೋತಿ ಹುಡುಗ ಕಣ್ಣು ತಿರುವಾಕತೈತಿ, ಕಳ್ಳು ಇಲ್ಲಿ ಹೊರಗೆ ಬಂದೈತಿ. ಕಣ್ಣು ತಿರುವು ಹೊತ್ನ್ಯಾಗ ಅವ್ರು ಗಾಡಿ ಮೇಲೆ ಹೆಂಗೆ ತೊಗೊಂಡು ಹೋಕ್ಕಿರಿ ನೀವು, ಹುಡುಗನ ಕಾಲು ನೆಲಕ್ಕೆ ಹತ್ತಾಕತ್ತಾವ ಅಂತಂದು ಇವ್ರ ಮನೆಯವರೆಲ್ಲ ಆಟೋದ ಒಬ್ರಿಗೊಬ್ರು ಕೂಡಿ ಆಟೋ ತೊಗೊಂಡಾರೆ. ಆಟೋ ತೊಗೊಂಡು ಹೋಗೋ ಹೊತ್ತಾಗ ಅದು ಹುಡುಗ ಬಿಕ್ಕಾಕತ್ತಾರ, ಹಾ ಹಾ ಅಂತ ಕಣ್ಣಾಗ ಇದು ಮಾಡಕತ್ತಾರ ರೀ. ಇವ್ರದ್ದು KMC ಕರ್ಕೊಂಡು ಹೋಗಿ ಇವ್ರು ಅಡ್ಮಿಟ್ ಮಾಡಿ ಇವ್ರು ಸಹಿ ಮಾಡ್ಯಾರ.
ಅವ್ರು ಅರ್ಧ ದಾರ್ಯಾಗ ಬಿಟ್ಟು ಹೋಗ್ಯಾರ್ರಿ ಅದನ್ನ.
ಅದ್ರಗತ್ತೆ ಏನು ಮಾಡಿಲ್ಲ. ನಾ ಕರ್ಕೊಂಡು ಹೋಗಿ ನಾ ಮಾಡೇನಿ ನಾ ಮಾಡೇನಿ ಅಂತಂದು ಸುಳ್ಳು ಹೇಳಂತ್ರಿ.
ನ್ಯೂಸ್ನ್ಯಾಗ ಎಲ್ಲಾರದ್ರಿಗೆ ಹೇಳ್ತಾರ್ರಿ, ನಾ ನೀರ್ ಹಾಕಿನಿ ನಾ ಬಿಟ್ಟಿನಿ ಅಂತ ಹೇಳ್ತಾರ್ರಿ.
ನಮ್ಮ ಮೊಮ್ಮಗ ಸರ್ ನಮ್ಗೆ ಇದು ಆಗಲ್ಲ ನೋಡ್ರಿ ಹೇಳ್ತೇನೆ ನಾನು. ನಮ್ಮ ಮಗಳ ಜೀವನ ಹಾಳಾಗೈತಿ. ನನ್ನ ಮೊಮ್ಮಗನ ಮಗಳು ಯಾರು ನೋಡ್ತಾರೆ?
ನಮ್ಮ ಮನಿನ ಮುರ್ದೈತ್ರಿ ಈಗ.
ಮಗಳರಕ್ಕೆ ಇವ್ರ ಗಂಡನ ಕೈಯಾಗ ಜೀವ ಹೋಗೈತ್ರಿ. ಅವರ ಹೋಗಿ ಅಡ್ಮಿಟ್ ಮಾಡ್ಯಾರಲ್ಲಿ, ಕೇಸ್ ಅಲ್ಲಿ ಸಹಿ ಮಾಡಿದ್ದೈತ್ರಿ.
ನಾವು ನಮ್ಮ ಹುಡುಗ.
ಎಲ್ಲ ಮಾಡಿದವ್ರು ಇವ್ರು ಪುಣ್ಯ ರೀ. ತಂದೆ ತಾಯಿ ಇವ್ರು ಸುಳ್ಳು ಇವ್ರು ಕರಿ ಆದ್ರು ಓಣಿ ಹೊತ್ತಿಂದ. ಅವ್ರ ಓಣಿ ನಮ್ಮ ಮಗ ಅಂತಂದು ಅವ್ರ ಗಂಡ ಅಂತ ಎಷ್ಟು ಇದು ಮಾಡಿ ಎಲ್ಲಾರು ಬಂದಾರೆ, ಎಲ್ಲಾರು ಹೇಳ್ತಾರೆ. ಅವ್ರು ಈ ಓಣ್ಯಾಗ ಇರಂಗಿಲ್ಲ ನೋಡ್ರಿ ಇನ್ನು ಮೇಲೆ ಇರಂಗಿಲ್ಲ. ಇವತ್ತು ನಮ್ಗೆ ಆಕತಿ, ನಾಳೆ ಅವ್ರಿಗೆ ಆಕತಿ.
ನಮಗೆ ನ್ಯಾಯ ಬೇಕ್ರಿ.
ನಮಗೆ ನ್ಯಾಯ ಬೇಕು, ನಮ್ಗೆ ಯಾವ ದುಡ್ಡು ಏನು ಬ್ಯಾಡ್ರಿ ನಮ್ಗೆ. ನಾವು ಹಿಂದೂ ಲಿಂಗವಂತ್ರನೇ. ಹಿಂದೂ ಸಂಘಟನೆಯವ್ರು ಏನು ಮಾಡಾಕತ್ತಾರೆ? ಯಾರು ಬಂದು ನಮ್ಮ ಮನೆಗೆ ಬಂದು ಒಂದು ಸಾಂತ್ವನ ಹೇಳಿಲ್ಲ. ನಮ್ಮ ಪರವಾಗಿ ಏನೈತಿ? ನಾವು ಹಿಂದೂ ಆಗಿ ಮತ್ತೆ ಏನಾತ್ರದ? ಜಾತಿನೂ ನೋಡಿಲ್ಲ, ಏನೂ ನೋಡಿಲ್ಲ, ನಮ್ಮನ್ನು ದೂರ ಇಟ್ಟಾರ ಅಂತಂತಂದ್ರೆ ಯಾವ ಪರವಾಗಿ ಮಾತಾಡ್ಬೇಕು ನಾವು? ಮೊಮ್ಮಗನ ಕಳ್ಕೊಂಡ್ಬಿಟ್ಟಿವಿ ನಾವು. ಹಿಂದೂ ಸಂಘಟನೆ ಏನು ಮಾಡಾಕತ್ತಾರ ಬಲ್ರಿ ಅವರು. ಯಾರು ನಮ್ಮನ್ನ ತನಕ ಬಂದಿಲ್ಲ, ಬರ್ಬೇಕು ಅವರು.
ನಾವು ಹಿಂದೂ ಲಿಂಗವಂತಲ್ಲ, ನಮ್ಮ ಜಾತಿದ್ ಬರ್ಬೇಕ್ರಿ. ಇವ್ರು ಆಜು ಬಾಜು ಇವ್ರಾಗ್ಯಾರ, ಇವ್ರು ಬಿಟ್ಟು ಯಾರು ಆಗಿಲ್ಲ ನಮ್ಗೆ. ಅವ್ರ ಜಾತಿಲಿ ಮುಸ್ಲಿಮ್ ಆದ್ರೂ ನಮ್ಗೆ ನಮ್ಕಿನ್ನ ಹೆಚ್ಚು ಅವ್ರು ನಮ್ಗೆ ಮದತ್ ಮಾಡ್ಯಾರ. ನಮ್ಮ ಮೊಮ್ಮಗ ಅವ್ರನ್ನ ಅವ್ರ ದೇವ್ರ ಹೆಸರಲ್ಲಿ ನೀರು ಹಾಕಿ ನಮ್ಮ ಮೊಮ್ಮಗನ ಅವ್ರ ಕೈಯಾಗ ಜೀವ ಬಿಟ್ಟಾರ ಅವ್ರು. ನಮ್ಮ ಹಿಂದೂ ಸಂಘಟನೆ ಅವ್ರು ಯಾರು ಆಗಿಲ್ಲ, ನಮ್ಗೆ ಯಾರು ಇಲ್ಲ, ನಮ್ಗೆ ಯಾರಾಗಿಲ್ಲ ನೋಡ್ರಿ.
ಯಾರು ಬಂದಿಲ್ರಿ ಅವ್ರ ನಮಗೆ.
ನಮ್ಗೆ ಓಣಿಯವರೇ ನಮಗೆ ಪುಣ್ಯ ಮಾಡಕತ್ತಾರ ನೋಡ್ರಿ. ಎಲ್ಲಿ ತಿನ್ನಕ್ಕೆ ಸತ್ತ ತಂದು ಕೊಡಾಕತ್ತಾರ ಅವ್ರು. ನಾವು ಇಷ್ಟು ಮನ್ಯಾಗ ಏನೂ ಮಾಡಿಲ್ಲ, ಎಲ್ಲ ತಂದು ಕೊಡಾಕತ್ತಾರ. ಅಷ್ಟು ನಮ್ಗೆ ಓಣಿಯವ್ರ ಪುಣ್ಯ ಐತೆ ನೋಡ್ರಿ. ನೀವೇನು ಮಾಡ್ತೀರಿ ಮಾಡ್ರಿ, ನಮ್ಮ ಮೊಮ್ಮಗ ನಮ್ಗೆ ನ್ಯಾಯ ಬೇಕು.
ನಮಗೇನು ಹೊರಗಿನ ಪರಿಹಾರ ಬ್ಯಾಡ್ರಿ ಅವ್ರದ್ದು.
ಜಗಳ ಮಾಡೋವಲ್ರಿ ಅವ ಏನು ಒಟ್ಟು ನಾವ ಬೈತಿದ್ವಿ ರೀ ಅವಂಗೆ, ನಾವು ಇದ್ದೋರಲ್ಲಪ್ಪ, ಅವ್ನ ಕುಟಾಗ ಸಹವಾಸ ಬಿಟ್ಟು ಬಿಡು ನೀನು, ಅವ್ನು ಬೇಡ ಬೇಡ ಅಂತ 3 ತಿಂಗಳು ಅವ್ನ್ಲಿಂತ್ರ ದೂರ ಮಾಡಿದ್ದೆ ರೀ ನಾ ಇವಂಗೆ. ನಮ್ಮ ಹುಡುಗಗೆ ಅವ ಬಂಗಾರ ಯಾವಾಗ ಕಳುವು ಮಾಡಿದ ನೋಡಿರಿ, ಆವಾಗ್ಲಿಂತ್ರ ನಾವು ಇದ್ದೋರೆಲ್ಲ ಏನು ಕಿನಾರ ಆದ್ರೆ ನಿನ್ನ ಮ್ಯಾಗ ಬಂದ್ರೆ ನಮಗೆ ಕೊಡೋ ಅಷ್ಟು ಇದು ಇಲ್ಲಪ್ಪ, ನೀ ಬ್ಯಾಡ ಅಂತ 3 ತಿಂಗಳು ಒತ್ತಾ ಒತ್ತಿಲೇ ಬರ್ತಿದ್ದ ರೀ ಅವ್ನು ದೋಸ್ತಿ ಮಾಡಕ್ಕೆ. ಇವ ಬ್ಯಾಡ ಅಂದರು ನಮ್ಮ ಮನೆ ಮಟ್ಟ ಬಂದು ನಮ್ಮಪ್ಪ ಹೇಳಿ ಸಾಯಿ ಹಬೀಬ್ ರೀ. ನಮ್ಮ ತಮ್ಮ ನಮ್ಮ ಜೊತೆ ನಾವು ಹೇಳ್ದಂಗೆ ನಾವು ಕೇಳ್ದಂಗೆ ಎಲ್ಲ ಇದನ್ನು ಮಾಡ್ಕೊತ ಇದ್ದ ರೀ. ನಮ್ಮ ಮಾತು ಒಟ್ಟು ಚಾಚು ತಪ್ಪದೆ ಹೋಗ್ತಿದ್ದಿದ್ದಿಲ್ಲ ರೀ ಅವ. ರಿಚ್ ಫ್ಯಾಮ್ಲಿನ ರೀ ಅವ್ರದ್ದು. ಆ ಹುಡುಗಗೆ ಆ ನಮ್ನಿ ಬೆಳೆಸ್ಬಿಟ್ಟಾರ ರೀ ಅವ್ರು. ಹಾಂ ಏನು ಅವ್ನ್ಗೆ ರೊಕ್ಕ ಕೊಡೋದೇನು, ಅವ್ನ್ಗೆ ಇದನ್ನು ಮಾಡೋದೇನು ಎಲ್ಲ ಆ ನಮ್ನಿ. ಯಾರು ಒಬ್ಬರು ಬಂದಿಲ್ಲ ರೀ, ಒಬ್ಬರು ಹಣಿಕೆ ಹಾಕಿಲ್ಲ ರೀ ಅವ್ರು. ಆ ಹುಡುಗಗೆ ಅಷ್ಟು ಚಟ ಅದಾವೆ ರೀ, ಒಂದು ಚಟ ಇಲ್ಲ ಅನ್ನಂಗಿಲ್ಲ, ಎಲ್ಲ ಕಣ್ಣಾರೆ ನೋಡಿದ್ದು ಐತ್ರಿ. ಅವ್ರು ಏನು ಹೇಳ್ತಾರೆ ನೋಡಿರಿ, ಎಲ್ಲ ಸುಳ್ಳು ರೀ. ಇದು ಇಡೀ ಓಣಿನ ಹೇಳ್ತೈತ್ರಿ, ಅವ ಹೆಂಗೆ ಅದಾನ ಹೆಂಗಿಲ್ಲ ಅನ್ನೋ ಇಡೀ ಓಣಿನ ಹೇಳ್ತೈತ್ರಿ.
ನೋಡಿರಿ, ನಮ್ಮ ಮಗ ಅವಾಗ ನಾನು ಮಾರ್ಕೆಟಿಗೆ ಹೋಗಿ ಬಂದು ಹಿಂಗೆ ಬರೋದಕ್ಕೆ ಇವರು ನಮ್ಮ ಮಗನ ಸಂಜು ಹಬೀಬ್ ಅವ್ರ ಮಗ ಚಾಕು ಹಾಕಿ ಓಡಿ ಹೋಗ್ಬಿಟ್ಟಾರೆ ಮನೆಗೆ. ಅವರು ಗಾಡಿ ಮೇಲೆ ನಾ ಹಿಂಗೆ ಚೀಲ ಒಗದವನು ಹಿಂಗೆ ಓಡೇನಿ ರೀ ಕೆಮ್ಸಿಗೆ. ಅಷ್ಟು ಹೋಗೋರಾಗ ಬೋಡಿ ನನ್ನ ಮಗಂದು ಡೆತ್ ಆಗಿತ್ತು ರೀ. ಏನು ರೀ ಇವತ್ತಿಗೂ ಯಾರು ಒಬ್ಬರು ಪ್ರಸಾದ ಭಯ ಯಾರು ಬಂದಿಲ್ಲ, ಯಾರೂ ಬಂದಿಲ್ಲ. ಏನಾಯಿತು ಏನಿಲ್ಲ ಅಂತ ಯಾರು ಒಬ್ಬರು ವಿಚಾರಿಸ್ಲಿಕ್ಕೆ ಬಂದಿಲ್ಲ. 4 ದಿನ ಆಯಿತು, ಯಾವ ಸಂಘಟನೆಯವರು ಬಂದಿಲ್ಲ ರೀ. ಮತ್ತು ಬಾ ಇಲ್ಲೇ ಎದುರಿಗೆ ಮಸ್ತಾನ್ ಹುಂಟೋಲೆ ಅಂತ ಅದಾರ ರೀ. ಅವ್ರು ಹೋಗಿ ಅವ್ರ ಮಗ ಮತ್ತು ಅವ್ರ ಅಪ್ಪರು ಕೂಡ ಹೋಗಿ ಅಡ್ಮಿಟ್ ಮಾಡಿ ಅವ್ರದ್ದು ಸಿಗ್ನೇಚರ್ ಐತ್ರಿ ಅಲ್ಲಿ. ಇಲ್ಲೇ ಮಸ್ತಾನ್ ಹುಂಟೋಲೆ ಅಂಥೇಳಿ ಇವ್ರ ಮನೆಯವ್ರು ರೀ.
ಇವ್ರ ಮನೆಯವ್ರು.
ಅವ್ರು ಹೋಗಿ ಅಡ್ಮಿಟ್ ಮಾಡ್ಯಾರ ರೀ. ಅವರ ಇವರ ಮಾಡಿದ್ರಿ ಓಣ್ಯಾನವ್ರ. ಯಾರು ಒಬ್ಬರು ಯಾರು ಬಂದಿಲ್ಲ ರೀ.
ಇಲ್ಲೇ ಮನ್ಯಾಗ
ಏನು ಯಾರು ಒಬ್ಬರು ಬಂದಿಲ್ಲ ರೀ. ಯಾವ ಕಾರ್ಪೊರೇಟ್ರು ಬಂದಿಲ್ಲ, ಮೇಯರ್ ಬಂದಿಲ್ಲ ರೀ. ಇನ್ನೂ ಇವರೆಗೆ 4 ದಿನ ಆಯ್ತು ಇವತ್ತಿಗೂ. ನಮಗೆ ನ್ಯಾಯ ಪರಿಹಾರ ಆಗ್ಬೇಕು ರೀ.
ನಮ್ಗೆ.